ನಮಸ್ಕಾರ ರೀ ಎಲ್ಲರಿಗೂ. ನಾವು ರೀ ಇವತ್ತು ಮೆಣಸಿನ್ಕಾಯಿ ಬಜ್ಜಿ ಮಾಡಿ ತೋರ್ಸತ್ತೀವಿ ರೀ. ಮೆಣಸಿನ್ಕಾಯಿ ಬಜ್ಜಿನೂ ಅನ್ಕೋಬೋದು ಅಥವಾ ಮಿರ್ಚಿ ಬಜ್ಜಿನೂ ಅನ್ಕೋಬೋದು ರೀ. ಯಾವುದಂದ್ರೂ ಮೆಣಸಿನ್ಕಾಯಿ ಬಜ್ಜಿನ ರೀ. ಇದನ್ನು ಹೆಂಗೆ ಮಾಡೋಣ ಅಂತ ಏನು ನೋಡೋಣ ರೀ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಲಂದ್ರೆ ಯೂಟ್ಯೂಬ್ದಾಗ ನೋಡತ್ತೀರ, ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡಿರಿ. ಫೇಸ್ಬುಕ್ದಾಗ ನೋಡತ್ತೀರಂದ್ರೆ ನಮ್ಮ ಪೇಜೆ ಫೇಸ್ಬುಕ್ ಫಾಲೋ ಮಾಡಿರಿ. ಈಗ ನೋಡ್ರಿ, ನಾವು ಇಲ್ಲೇ ಬಜ್ಜಿ ಮಾಡೋಕೆ ಮೊದಲಿಗೆ ಅಂತಿ ಒಂದು ಎರಡು ಕಪ್ಪ ಕಡಲೆ ಹಿಟ್ಟ ತೊಗೊಂಡೀವಿ ರೀ. ಈ ಕಡಲೆ ಹಿಟ್ಟು ಅಂತಿ ಚಾನ್ಸಿ ತೊಗೋರಿ. ಈಗ ನೋಡ್ರಿ, ನಾವು ಕಡಲೆ ಹಿಟ್ಟ ಎರಡು ಕಪ್ಪ ಚಾನ್ಸಿ ತೊಗೊಂಡೇವ್ರಿ. ಆಮೇಲೆ ಅದಕ್ಕೆ ಸ್ವಲ್ಪ ಅಜ್ವಾನ್ ತೊಗೊಂಡೇವ್ರಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಟ್ಟ ಅಜ್ವಾನ್ ತೊಗೊಂಡ ಕೈಯಾಗ ತಿಕ್ಕಿ ಹಾಕಿದೀವಿ ರೀ. ತಿಕ್ಕಿ ಹಾಕಿದ್ರೆ ಫ್ಲೇವರ ಮಸ್ತ್ ಬರ್ತೈತೆ ರೀ. ಆಮೇಲೆ ರೀ ಅದಕ್ಕೆ ಅರ್ಶಿನ ಪುಡಿ ತೊಗೊಂಡೇವ್ರಿ. ಈಗ ನೋಡ್ರಿ, ಅದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದ್ದೀವಿ ರೀ. ಉಪ್ಪು ಹಾಕಿ ಒಂದ್ಸಲ ಎಂತಿ ಹಂಗೆ ಎಂತಿ ಒಣದ ಡ್ರೈ ಮಿಕ್ಸ್ ಮಾಡಿರಿ. ಆಮೇಲೆ ಎಷ್ಟು ನೀರು ಬೇಕು ನೋಡಿ ಅಷ್ಟಟ ನೀರು ಹಾಕಿ ಚೆನ್ನಾಗಿ ಹಿಟ್ಟ ಕಲಸ್ರಿ. ನೀವು ಹಿಟ್ಟ ಕಲಸೋದ ಭಾಳ ಮಹತ್ವ ಆಕತ್ರಿ. ಹಿಟ್ಟು ಚೆನ್ನಾಗಿ ಕಲಿಸ್ರಿ ಅಂದ್ರೆ ಬಜ್ಜಿ ಅಂತಿ ಭಾರಿಯಾಗಿ ಭಾರಿ ಬರ್ತಾವ್ರಿ. ಈಗ ನೋಡ್ರಿ, ಹಿಟ್ಟು ಎಂತಿ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕಲ್ಸಾತೀವಿ ರೀ. ಆಮೇಲೆ ಅದಕ್ಕೆ ಸ್ವಲ್ಪ ಎಂತಿ ಸೋಡಾ ಹಾಕ್ರಿ. ಅಡುಗೆ ಸೋಡಾ ಅಂತೂ ಬಜ್ಜಿಗೆ ಹಾಕಬೇಕ್ರಿ, ಇಲ್ಲ ಅಂದ್ರೆ ಬಜ್ಜಿ ಎಂತಿ ಪೂರ್ತಿ ಎಂತಿ ಗಟ್ಟಿ ಆಗಿಬಿಡ್ತಾವ್ರಿ. ಸೋಡಾ ಹಾಕ್ರ ಮತ್ತು ಆಮೇಲೆ ಕಾದಿದ ಎಣ್ಣೆ ಹಾಕ್ರ ಬಜ್ಜಿ ಎಂತಿ ತಿನ್ನಕ್ಕೆ ಭಾಳ ಟೇಸ್ಟ್ ಆಕಾವ್ರಿ. ಈಗ ನೋಡ್ರಿ, ನಾವು ಒಂದು ಟೇಬಲ್ ಸ್ಪೂನ್ ಆಗುವಟ್ಟ ಅದಕ್ಕೆ ಎಣ್ಣೆ ಕಾದಿದ ಎಣ್ಣೆ ಹಾಕಿದೀವಿ ರೀ, ಅಡುಗೆ ಎಣ್ಣೆ ರೀ. ಆಮೇಲೆ ರೀ ಅದಕ್ಕೆ ಸೋಡಾನು ಹಾಕಿದೀವಿ. ಹಿಟ್ಟು ಎಷ್ಟು ಹದ ಸರಿ ಕಲಿಸ್ತಿರ್ಲ ಒಂಥರ ಹಿಟ್ಟು ಹಗುರಾಗಿ ಪಳ್ಳಾಗಿ ಬರ್ತೈತೆ ರೀ. ಆಮೇಲೆ ರೀ ಇಲ್ಲೇ ನಾವು ಮೆಣ್ಸಿನ್ಕಾಯಿ ಸೀಳಿ ಇಟ್ಕೊಂಡಿವ್ರಿ. ನೀವು ಬಜ್ಜಿ ಮೆಣ್ಸಿನ್ಕಾಯಿ ಎಷ್ಟು ಬೇಕು ನೋಡಿ ಅಷ್ಟು ಮೆಣ್ಸಿನ್ಕಾಯಿ ತಗೋರಿ. ಆಮೇಲೆ ನೋಡ್ರಿ, ಹಿಟ್ಟು ಈ ಥರ ಹದ ಬಂದಿರ್ಬೇಕು ರೀ. ಹಿಟ್ಟು ಹಿಂಗೆ ಎದ್ದಿ ತಕ್ಕೊಳ್ರಿ. ಇಲ್ಲೇ ನಾವು ಎಣ್ಣೆ ಕಾಯಕ್ಕೆ ಮೊದಲಿಗೆ ಇಟ್ಟಿವ್ರಿ. ಎಣ್ಣೆ ಕಾದತಿ, ಎಣ್ಣೆ ಚಂದಂಗೆ ಕಾಯ್ತಂದ್ರೆ ಈ ಥರ ತಂದ ಹಿಟ್ಟು ಹಂಗೆ ಎದ್ದು ತೋರಿಸಿದಿವ್ರಲ್ಲ ಅದೇ ಥರ ಎಲ್ಲನೂ ಎದ್ದಿ ಈ ಥರ ತಂದ ಬಜ್ಜಿ ನೀವು ಬಿಡ್ರಿ. ನೀವು ಎಣ್ಣೆ ಎಷ್ಟು ಸರಿಯಾಗಿ ಕಾಸಿರ್ತೀರಿ ಅಟ್ಟ ಎಣ್ಣೆ ಬಜ್ಜಿ ಹಿಡಿಯಂಗಿಲ್ಲ ರೀ. ಮತ್ತು ನೀವು ಎಣ್ಣೆ ಎಂತಿ ಸ್ವಲ್ಪ ಕಾಸಿರಂದ್ರೆ ಬಜ್ಜಿ ಎಲ್ಲ ಎಣ್ಣೆ ಹಿಡ್ಕೊಂಡ್ಬಿಡ್ತಾವ್ರಿ. ಸರಿಯಾಗಿ ಎಣ್ಣೆ ಕಾದಿರಬೇಕು ಅಂತ. ಆಮೇಲೆ ರೀ ಹಿಟ್ಟು ಸರಿಯಾಗಿ ಕಲಸಿರ್ಬೇಕು ರೀ. ಹಿಟ್ಟು ಎಂತಿ ಕಾ ಕಲಸಿ ಅದೇನು ನೆನೆ ಇಡ್ಬೇಕಂತ ಏನೂ ಇಲ್ರಿ, ಕಲಸಿದ ಕೂಡಲೇ ಮಾಡ್ಬೋದು ರೀ. ಈಗ ನೋಡ್ರಿ, ನಾವು ಮೊದ್ಲಿಗೆ ಅಂತಿ ಇಲ್ಲೇ ಒಂದು ಮೂರು ಬಜ್ಜಿ ಮಾಡಿ ತಕ್ಕೊಂಡಿವಿ ನೋಡ್ರಿ. ಎಷ್ಟು ಚಂದ ಬಂದಾವಿಲ್ರಿ. ಅದೇ ಥರ ಎಂತಿ ಎಲ್ಲಾನು ಬಜ್ಜಿ ಮಾಡಿ ತಕ್ಕೋರಿ. ಹೋಟೆಲ್ದಾಗ ರೀ ನಮ್ಮ ಕಡೆ ಉತ್ತರ ಕರ್ನಾಟಕದಾಗ ರೀ ಸಂಜೆ ಆತಂದ್ರೆ ಬಿಸಿ ಬಿಸಿ ಬಜ್ಜಿ, ಚುನ್ಮುರಿ ಚೋಡ, ಆಮೇಲೆ ಗಿರ್ಮಿಟ ಎಲ್ಲ ಇದ್ದೇ ಇರ್ತೈತೆ ರೀ. ಮತ್ತು ಮನೆಗೆ ಯಾರೇ ಫೋನ್ಯಾರು ಬಂದ್ರಂದ್ರೆ ನಮ್ಮಲ್ಲಿ ಚುನ್ಮುರಿ ಚೋಡ ಎಂತಿ ಮೆಣ್ಸಿನ್ಕಾಯಿ ಬಜ್ಜಿ ಅಂತೂ ಮಾಡೋದಂತೂ ಗ್ಯಾರಂಟಿ ಇರೋದು. ಈಗ ನೋಡ್ರಿ, ನಾವು ಎಲ್ಲನೂ ಬಜ್ಜಿ ನಾವು ಹಾಕಿದ್ದೀವಿ ರೀ. ಆಮೇಲೆ ನೀವು ನಾಲ್ಕು ನಾಲ್ಕನ ಬಜ್ಜಿ ಹಾಕಿ ತೆಗಿಬೋದು ಅಥವಾ ಹಿಂಗೆ ಭಾಳಷ್ಟು ಹಾಕಿನೂ ತೆಗಿಬೋದು ರೀ. ನೋಡಿರಿ, ಭಾಳ ಈಸಿಯಾಗಿ ಬಜ್ಜಿ ಮಾಡೋದ ತೋರಿಸಿದೀವಿ ರೀ. ಒಮ್ಮೆ ನೀವು ಎಲ್ಲರೂ ಟ್ರೈ ಮಾಡಿರಿ, ಹೆಂಗೆ ಬಂದಿತ್ತು ಅಂತೇಳಿ ನಮ್ಮ ಕಮೆಂಟ್ನಾಗ ಬಂದು ತಿಳಿಸೋದ ಮರಿಬೇಡ್ರಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಅದು ಅಂದ್ರೆ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿರಿ. ಈಗ ನೋಡ್ರಿ, ಎಲ್ಲನೂ ಮತ್ತೊಮ್ಮೆ ಕರ್ದ ತಗೊಂಡಿವ್ರಿ. ಇದ್ರ ಜೊತೆ ಎಂತಿ ಫಸ್ಟ್ ಕ್ಲಾಸ್ ಒಂದು ಬೆಲ್ಲದ ಚಾ ಮಾಡಿ ಕುಡೀರಿ, ಇಲ್ಲಾಂದ್ರೆ ಸಕ್ಕರೆ ಚಾನು ಮಾಡ್ಕೋಬೋದು ರೀ. ನಾವು ಬೆಲ್ಲದ ಚಾ ಮಾಡೋದ ತೋರಿಸಿದೀವಿ ರೀ ಹಿಂದಿನ ವಿಡಿಯೋದಾಗ. ಒಂದ್ಸಲ ಎಂತಿ ನಮ್ಮ ಚಾನಲ್ದಾಗ ಸರ್ಚ್ ಮಾಡಿರಿ, ಬೆಲ್ಲದ ಚಾ ಬರ್ತೈತಿ ನೋಡ್ರಿ.
ನೋಡ್ರಿ, ಅವನು ಎಲ್ಲ ಕರ್ದ ತಕೊಂಡ್ಬಿಟ್ಟಿವ್ರಿ. ಒಂದು ಎರಡು ಬ್ಯಾಚ್ ಮೂರು ಬ್ಯಾಚ್ ಕರ್ದು ತೆಗೆದು ಬಿಟ್ರೆ ಸಾಕ್ರಿ. ಮನೆ ಮಂದೆಲ್ಲನೂ ಹೊರಗೆ ಹೋಗಿ ಹೋಟೆಲ್ದಾಗ ತಿನ್ನೋ ಬದಲು ಎಂತಿ ಮನ್ಯಾಗ ಮಾಡ್ಕೊಂಡು ತಿಂದ್ರೆ ಎಂತಿ ಮತ್ತೊಂದು ಮತ್ತೊಂದು ಬಜ್ಜಿ ತಿನ್ಬೋದು ರೀ. ಹೆಂಗೆ ಇಲ್ಲಿ ತನಕ ಇಡೀ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಒಂದು ಸಲ ಟ್ರೈ ಮಾಡಿ ಹೆಂಗೆ ಬಂದಿದ್ದದ್ದೇ ಕಮೆಂಟ್ನ್ಯಾಗ ತಿಳಿಸೋದ ಮರಿಬೇಡ್ರಿ.